Hi guys, welcome to Algo2Offer YouTube channel. ಈ ವಿಡಿಯೋದಲ್ಲಿ ನಾವು KCET 2026ಗೆ ಬೇಕಾಗುವ ಡಾಕ್ಯುಮೆಂಟ್ಸ್ನ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಎಲ್ಲ ವ್ಯೂವರ್ಸ್ ಅಲ್ಲಿ ವಿನಂತಿ, ಎಲ್ಲರೂ ವಿಡಿಯೋ ನೋಡಿ ಹಾಗೆ ಹೋಗುತ್ತಿದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಇನ್ನು ಈಗ ವಿಡಿಯೋದ ವಿಷಯಕ್ಕೆ ಬರೋದಾದರೆ, KCET 2026 ಅಪ್ಲಿಕೇಶನ್ಗೆ ಬೇಕಾಗುವ ಡಾಕ್ಯುಮೆಂಟ್ಸ್ ಹೋಗುವ ಮೊದಲು ನೀವು ನಾನು ವಿಡಿಯೋದಲ್ಲಿ ಹೇಳುವ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಮೊದಲೇ ವೆರಿಫೈ ಮಾಡಿ ಇಟ್ಕೊಳ್ಳಿ. ಏಕೆಂದರೆ 2 ವರ್ಷದ ಹಿಂದೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತಿತ್ತು. ಈಗ ಅಪ್ಲಿಕೇಶನ್ ಹಾಕುವಾಗಲೇ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫೈ ಮಾಡುತ್ತಾರೆ. ಡಾಕ್ಯುಮೆಂಟ್ ಸರಿ ಇಲ್ಲ ಎಂದರೆ ರಿಜೆಕ್ಟ್ ಆಗುವ ಸಾಧ್ಯತೆ ಇರುತ್ತದೆ. ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫೈ ಮಾಡಿ ಇಟ್ಕೊಳ್ಳಿ. ಈಗ 2026 ಅಪ್ಲಿಕೇಶನ್ಗೆ ಬೇಕಾಗುವ ಡಾಕ್ಯುಮೆಂಟ್ಸ್ ನೋಡೋದಾದರೆ, ಮೊದಲು ನಿಮ್ಮ SSLC details ಬೇಕಾಗಿರುತ್ತದೆ. ಅದಕ್ಕಾಗಿ ನಿಮ್ಮ SSLC ಅಥವಾ ಕ್ಲಾಸ್ 10 ಮಾರ್ಕ್ಸ್ ಕಾರ್ಡ್ ಬೇಕಾಗಿರುತ್ತದೆ. ನಂತರ ವಿದ್ಯಾರ್ಥಿಯ ರೀಸೆಂಟಾಗಿ ತೆಗೆದುಕೊಂಡಿರುವ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿರುತ್ತದೆ. ಆದಷ್ಟು ಹಳೆಯ ಫೋಟೋವನ್ನು ನೀಡಬೇಡಿ, ರೀಸೆಂಟಾಗಿ ತೆಗೆದುಕೊಂಡಿರುವ ಫೋಟೋವನ್ನೇ ನೀಡಿ. ಇನ್ನು ಮೂರನೆಯ ಡಾಕ್ಯುಮೆಂಟ್ಗೆ ಬರೋದಾದರೆ, ಇದು ನಿಮ್ಮ ಲೆಫ್ಟ್ ಹ್ಯಾಂಡ್ ತಮ್ ಇಂಪ್ರೆಷನ್ ಆಗಿರುತ್ತದೆ. ಇದನ್ನು ನೀವು ಒಂದು ಹಾಳೆಯ ಮೇಲೆ ನಿಮ್ಮ ಲೆಫ್ಟ್ ಹ್ಯಾಂಡ್ ತಮ್ ಇಂಪ್ರೆಷನನ್ನು ಹಾಕಿ PDF ರೂಪದಲ್ಲಿ ಅಪ್ಲಿಕೇಶನ್ಗೆ ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಇನ್ನು ನಾಲ್ಕನೇ ಡಾಕ್ಯುಮೆಂಟ್ಗೆ ಬರೋದಾದರೆ, ಸ್ಟೂಡೆಂಟ್ ಸಿಗ್ನೇಚರ್ ಬೇಕಾಗಿರುತ್ತದೆ. ಇದು ನೀವು ಒಂದು ಹಾಳೆಯಲ್ಲಿ ಸಿಗ್ನೇಚರ್ ಮಾಡಿ ಅದು ಸಹ PDF ರೂಪದಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಇನ್ನು ಐದನೇ ಡಾಕ್ಯುಮೆಂಟ್ ವಿಷಯಕ್ಕೆ ಬರೋದಾದರೆ, ಸ್ಟೂಡೆಂಟ್ನ ಬ್ಯಾಂಕ್ ಡೀಟೇಲ್ಸ್ ಬಗ್ಗೆ ಆಗಿರುತ್ತದೆ. ಇಲ್ಲಿ ನೀವು ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಹಾಗೂ ನಿಮ್ಮ ಬ್ಯಾಂಕ್ ಪಾಸ್ಬುಕ್ನ ಜೆರಾಕ್ಸ್ ಕಾಪಿ ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಇನ್ನು ಆರನೆಯ ಡಾಕ್ಯುಮೆಂಟ್ಸ್, ಇದು ಸಹ ಇಂಪಾರ್ಟೆಂಟ್ ಆಗಿರುತ್ತದೆ. ಇದು ನಿಮ್ಮ 12th ಅಥವಾ ಸೆಕೆಂಡ್ PUನ ರಿಜಿಸ್ಟರ್ ನಂಬರ್ ಅಥವಾ ಹಾಲ್ ಟಿಕೆಟ್ ನಂಬರ್ ಬೇಕಾಗಿರುತ್ತದೆ. ನಿಮಗೆ ಇನ್ನೂ ಸೆಕೆಂಡ್ PU hall ticket number ಬಂದಿಲ್ಲ ಎಂದರೆ, ನಿಮಗೆ ಅಪ್ಲಿಕೇಶನ್ ಹಾಕುವ ಅಷ್ಟೊತ್ತಿಗೆ ಪ್ರಾಕ್ಟಿಕಲ್ಸ್ನ ಹಾಲ್ ಟಿಕೆಟ್ ನೀಡಿರುತ್ತಾರೆ. ಆ ಹಾಲ್ ಟಿಕೆಟ್ ನಂಬರನ್ನೇ ಅಪ್ಲೋಡ್ ಮಾಡಬಹುದಾಗಿರುತ್ತದೆ. ಇನ್ನು ಏಳನೆಯ ಡಾಕ್ಯುಮೆಂಟ್ಗೆ ಬರೋದಾದರೆ, ನಿಮ್ಮ ಸ್ಯಾಟ್ಸ್ ID ನೀಡಬೇಕಾಗಿರುತ್ತದೆ. ಇದು ನಿಮ್ಮ SSLC marks ಕಾರ್ಡಲ್ಲಿ ಸಿಗುತ್ತದೆ ಅಥವಾ ಕಾಲೇಜ್ ಅಥವಾ ಸ್ಕೂಲಲ್ಲಿ ಕೇಳಿದರೆ ಅವರು ನೀಡುತ್ತಾರೆ. ಹಾಗೆ ಇನ್ನು ಎಂಟನೆಯ ಡಾಕ್ಯುಮೆಂಟ್ ನೋಡೋದಾದರೆ, ಇದು ಪೇರೆಂಟ್ಸ್ ಅಥವಾ ಸ್ಟೂಡೆಂಟ್ನ ಆ್ಯಕ್ಟಿವ್ ಮೊಬೈಲ್ ನಂಬರ್ ನೀಡಬೇಕಾಗಿರುತ್ತದೆ. ಆದಷ್ಟು ಆ್ಯಕ್ಟಿವ್ ಮೊಬೈಲನ್ನೇ ನೀಡಿ, ಏಕೆಂದರೆ ಮತ್ತೆ ಮೆಸೇಜ್ಗಳು ಅವು ಬಂದರೆ OTP ಬಂದಾಗ ವೆರಿಫೈ ಮಾಡೋದಕ್ಕೆ ಬೇಕಾಗಿರುತ್ತದೆ. ಇನ್ನು ಒಂಬತ್ತನೆಯ ಡಾಕ್ಯುಮೆಂಟ್ಗೆ ಬರೋದಾದರೆ, ಇದು ಇಮೇಲ್ ID ಬೇಕಾಗಿರುತ್ತದೆ. ಇಮೇಲ್ ID ಇಲ್ಲ ಅಂದರೆ ಕೂಡಲೇ ಕ್ರಿಯೇಟ್ ಮಾಡಿಕೊಳ್ಳಿ, ಏಕೆಂದರೆ ಅದು ಸಹ ಇಂಪಾರ್ಟೆಂಟ್ ಆಗಿರುತ್ತದೆ. ಇನ್ನು 10ನೇ ಡಾಕ್ಯುಮೆಂಟ್ಗೆ ಬರೋದಾದರೆ, ನೀವು ಸ್ಟಡಿ ಸರ್ಟಿಫಿಕೇಟ್ಗಳನ್ನು ನೀವು ಓದಿರುವ ಶಾಲೆ ಅಥವಾ ಕಾಲೇಜಿನಲ್ಲಿ ಕಲೆಕ್ಟ್ ಮಾಡಬೇಕಾಗಿರುತ್ತದೆ. ಏಕೆಂದರೆ ಸ್ಯಾಟ್ಸ್ IDಯಲ್ಲಿ ನಿಮ್ಮ ಕ್ಲಾಸ್ ಓದಿರುವ ಕ್ಲಾಸ್ ಬಗ್ಗೆ ಡೀಟೇಲ್ಸ್ ಅಪ್ಲೋಡ್ ಮಾಡಿರುವುದಿಲ್ಲ, ಮಿಸ್ ಆಗಿರುತ್ತದೆ. ಆ ಟೈಮಲ್ಲಿ ಈ ಸ್ಟಡಿ ಸರ್ಟಿಫಿಕೇಟ್ಸ್ ಯೂಸ್ ಆಗುತ್ತದೆ. ಇನ್ನು 11ನೆಯ ಡಾಕ್ಯುಮೆಂಟ್ಗೆ ಬರೋದಾದರೆ, ಈ ಡಾಕ್ಯುಮೆಂಟ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಬೇಕಾಗಿರುತ್ತದೆ. ಅದು ಇನ್ಕಮ್ ಸರ್ಟಿಫಿಕೇಟ್ ಆಗಿರುತ್ತದೆ. ಇದು ನಿಮಗೆ ಸೀಟ್ ಅರೇಂಜ್ಮೆಂಟ್ ಟೈಮಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತದೆ.
ಹೇಗೆಂದರೆ, ಎಲ್ಲ ಕಾಲೇಜಿನಲ್ಲಿ SNQ Kota ಎಂದು ಸ್ವಲ್ಪ ಸೀಟ್ಗಳನ್ನು ರಿಸರ್ವ್ ಮಾಡಿ ಇಟ್ಟಿರುತ್ತಾರೆ. ಆ ಕೋಟಾದಲ್ಲಿ ನಿಮಗೆ ಸೀಟ್ ಸಿಗುವ ಸಾಧ್ಯತೆ ಇರುತ್ತದೆ, ನಿಮ್ಮ ಇನ್ಕಮ್ ಏನಾದರೂ ಕಡಿಮೆ ಇದ್ದರೆ. ಇನ್ನು 12ನೆಯ ಡಾಕ್ಯುಮೆಂಟ್ಗೆ ಬರೋದಾದರೆ, ಈ ಡಾಕ್ಯುಮೆಂಟ್ ಸಹ ಇಂಪಾರ್ಟೆಂಟ್ ಆಗಿರುತ್ತದೆ. ಇದು ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರುತ್ತದೆ. ಇದು ಸಹ ನಿಮ್ಮ ಸೀಟ್ ಅರೇಂಜ್ಮೆಂಟ್ ಟೈಮಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತದೆ. ಏಕೆಂದರೆ ಕ್ಯಾಟಗರಿ ಮೇಲೆ ಸೀಟ್ ಅಲಾಟ್ ಮಾಡುವಾಗ ಆ ಕಾಲೇಜಲ್ಲಿ ಈ ಕ್ಯಾಟಗರಿಗೆ ಇಷ್ಟು ಎಂದು ಸೀಟ್ ರಿಸರ್ವ್ ಮಾಡಿರುತ್ತಾರೆ, ಅಷ್ಟು ಸೀಟ್ಗಳನ್ನು ನೀಡುತ್ತಾರೆ. ಇದು SC, ST, minority ವಿದ್ಯಾರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಸೀಟ್ ಅರೇಂಜ್ಮೆಂಟ್ ಟೈಮಲ್ಲಿ ಹೆಲ್ಪ್ ಆಗುತ್ತದೆ. ಅಥವಾ ನೀವೇನಾದರೂ SC, ST ಅವರು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿಲ್ಲ ಎಂದರೆ ನಿಮಗೆ ಜನರಲ್ ಸೀಟ್ ಸಿಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಈಗಲೇ ವೆರಿಫೈ ಮಾಡಿ ಇಟ್ಟುಕೊಳ್ಳಿ. ಇನ್ನು 13ನೆಯ ಡಾಕ್ಯುಮೆಂಟ್ಗೆ ಬರೋದಾದರೆ, ಹೈದರಾಬಾದ್ ಕರ್ನಾಟಕ ಕೋಟಾವನ್ನು ಯಾರು ಯಾರು ಕ್ಲೈಮ್ ಮಾಡುತ್ತಿರುತ್ತೀರೋ ಅವರು 371J ಸರ್ಟಿಫಿಕೇಟನ್ನು ಅವರ ಕಾಲೇಜ್ ಅಥವಾ ಸ್ಕೂಲಿನಿಂದ ಪಡೆಯಬೇಕಾಗಿರುತ್ತದೆ. ಇನ್ನು 14ನೇ ಡಾಕ್ಯುಮೆಂಟ್ಗೆ ಬರೋದಾದರೆ, ನೀವೇನಾದರೂ ಸ್ಪೋರ್ಟ್ಸ್ ಕೋಟಾ ಅಥವಾ NCC ಅಥವಾ ಡಿಫೆನ್ಸ್ ಕೋಟಾವನ್ನು ಕ್ಲೈಮ್ ಮಾಡಬೇಕಾದರೆ ಅದಕ್ಕೆ ಬೇಕಾಗುವ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಈಗಲೇ ವೆರಿಫೈ ಮಾಡಿ ಇಟ್ಟುಕೊಳ್ಳಿ. ಇಷ್ಟು KCET ಡಾಕ್ಯುಮೆಂಟ್ಸ್ನ ಬಗ್ಗೆ ಆಗಿರುತ್ತದೆ. ಇನ್ನು KCET 2026 ಅಪ್ಲಿಕೇಶನ್ನ ಬಗ್ಗೆ ಬರೋದಾದರೆ, KCET 2026 ಅಪ್ಲಿಕೇಶನನ್ನು ಜಾನ್ವರಿ ಎಂಡಿಂಗ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ಬಿಡುಗಡೆ ಮಾಡುತ್ತಾರೆ. ಇನ್ನು ಮುಂದಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಸಹ ಶೇರ್ ಮಾಡಿ. Thanks for watching.